Hello friends, welcome to my channel. ನಾನು ನಿಮ್ಮ ಪ್ರೀತಿಯ Kavya Madhu. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇವತ್ತಿನ ಮಾಹಿತಿ ಏನಪ್ಪಾ ಅಂತ ಅಂದ್ರೆ, ಕೇಂದ್ರ ಸರ್ಕಾರದಿಂದ ವಿದ್ಯಾರ್ಥಿಗಳಿಗೆ ಬಂದ್ಬಿಟ್ಟು ತೊಂಬತ್ತ ತೊಂಬತ್ತು ಸಾವಿರದವರೆಗೆ scholarship ಅನ್ನ ಕೊಡ್ತಾ ಇದ್ದಾರೆ. ಸೊ ಅದು ಏನಪ್ಪ ಮಾಹಿತಿ, ಯಾರೆಲ್ಲ ಅರ್ಹರು, ಎಷ್ಟರಿಂದ ಎಷ್ಟು scholarship ಸಿಗುತ್ತೆ ಅಂತ ಈ ವಿಡಿಯೋ ಮೂಲಕ ತಿಳ್ಕೊಳ್ಳೋಣ. ತಿಳ್ಕೊಳ್ಳೋದಕ್ಕಿಂತ ಮುಂಚೆ ನೀವು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ, ಹಾಗಿದ್ರೆ ಯಾವ್ದಪ್ಪ ಇದು ವಿದ್ಯಾರ್ಥಿ ವೇತನ ಅಂತ ಅಂದ್ರೆ, ನೀವು ಆರ್ಥಿಕ ಸ್ಥಿತಿ ದುರ್ಬಲವಾಗಿರುವ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಸರ್ಕಾರವು ಈ ಕಲ್ಯಾಣ್ ವಿದ್ಯಾರ್ಥಿ ವೇತನವನ್ನ ವಿದ್ಯಾರ್ಥಿ ವೇತನದ ಯೋಜನೆಯನ್ನ ಪ್ರಾರಂಭಿಸಿದೆ. ಮೀನ್ಸ್ ವಿದ್ಯಾರ್ಥಿ ವೇತನದ ಹೆಸರು ಬಂದ್ಬಿಟ್ಟು ಈ ಕಲ್ಯಾಣ್ ಅಂತ. ಸೊ ಇದು ಬಂದ್ಬಿಟ್ಟು ಇದರ ಅಡಿಯಲ್ಲಿ ಅವರಿಗೆ ವಿದ್ಯಾರ್ಥಿ ವೇತನದ ರೂಪದಲ್ಲಿ ಹಣಕಾಸಿನ ನೆರವು ನೀಡಲಾಗುತ್ತೆ. ಹಾಗೆ ಈ ಯೋಜನೆ ಅಡಿಯಲ್ಲಿ ಸರ್ಕಾರ ವಿದ್ಯಾರ್ಥಿಗಳಿಗೆ ಹಣಕಾಸನ್ನು ಒದಗಿಸುತ್ತೆ. ಮೀನ್ಸ್ ವಿದ್ಯಾರ್ಥಿನಿಯರಿಗೆ ಉನ್ನತ ಶಿಕ್ಷಣ ಪಡೆಯಲು ಹತ್ತೊಂಬತ್ತು ಸಾವಿರ ರೂಪಾಯಿಯಿಂದ ತೊಂಬತ್ತು ಸಾವಿರದ ರೂಪಾಯಿವರೆಗೆ ಸಹಾಯಧನವನ್ನು ನೀಡ್ತಾರೆ ಅಂತ ತಿಳಿಸ್ತಾ ಇದ್ದಾರೆ. ಹಾಗಿದ್ರೆ ನೀವು ಈ ಯೋಜನೆಗೆ ಏನೆಲ್ಲ ಬೇಕು ಡಾಕ್ಯುಮೆಂಟ್ಸ್, ಯಾರೆಲ್ಲ ಅರ್ಹರು ಅನ್ನೋದನ್ನ ತಿಳ್ಕೊಳ್ಳೋಣ. ಈ ಕಲ್ಯಾಣ್ ವಿದ್ಯಾರ್ಥಿ ವೇತನ ಯೋಜನೆ ಮೀನ್ಸ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಈ ಯೋಜನೆ ಪ್ರಾರಂಭಿಸಿದ್ದು, ಸರ್ಕಾರವು ಹತ್ತನೇ ತರಗತಿಗೆ ಹತ್ತನೇ ತರಗತಿಯ ವಿದ್ಯಾರ್ಥಿಗಳಿಗೆ ಈ ಕಲ್ಯಾಣ್ ವಿದ್ಯಾರ್ಥಿ ವೇತನ ಯೋಜನೆಯನ್ನು ಪ್ರಾರಂಭಿಸಿದೆ. ಮೀನ್ಸ್ ಇದರ ಅಡಿ ವಿದ್ಯಾರ್ಥಿ ವಿದ್ಯಾರ್ಥಿ ವೇತನದ ಅಡಿಯಲ್ಲಿ ಬಂದ್ಬಿಟ್ಟು ಎಸ್ ಸಿ, ಎಸ್ ಟಿ ಮತ್ತು ಒ ಬಿ ಸಿ ವರ್ಗದ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನವನ್ನ ನೀಡಲಾಗುತ್ತೆ. ಹಾಗೆ ಆರ್ಥಿಕ ಸಂಕಷ್ಟದಲ್ಲಿರುವ ಕುಟುಂಬಗಳು ಈ ವಿದ್ಯಾರ್ಥಿ ವೇತನಗಳಿಗೆ ಅರ್ಜಿಯನ್ನ ಸಲ್ಲಿಸಬಹುದು. ಮೀನ್ಸ್ ನಿಮ್ಗೆ ದುಡ್ಡಿನ ಪ್ರಾಬ್ಲಮ್ ಅಂತ ಇದ್ರೆ ಈ ವಿದ್ಯಾರ್ಥಿ ವೇತನದ ಮೂಲಕ ನೀವು ಹತ್ತೊಂಬತ್ತು ಸಾವಿರದಿಂದ ತೊಂಬತ್ತು ಸಾವಿರದ ರೂವರೆಗೆ ಮೊತ್ತವನ್ನ ಪಡಿಬಹುದು ಅಂತ ತಿಳಿಸ್ತಾ ಇದ್ದಾರೆ. ಹಾಗೆ ಈ ಕಲ್ಯಾಣ್ ವಿದ್ಯಾರ್ಥಿ ವೇತನ ಯೋಜನೆಯ ಮುಖ್ಯ ಉದ್ದೇಶ ಏನಪ್ಪಾ ಅಂತ ಅಂದ್ರೆ, ಸರ್ಕಾರವು ಈ ಕಲ್ಯಾಣ್ scholarship ಯೋಜನೆಯನ್ನು ಪ್ರಾರಂಭಿಸುವ ಮುಖ್ಯ ಉದ್ದೇಶ ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಅಧ್ಯಯನಕ್ಕಾಗಿ ಹಣಕಾಸಿನ ನೆರವನ್ನ ನೀಡಬೇಕು ಅನ್ನೋದೇ ಒಂದು ಮುಖ್ಯ ಉದ್ದೇಶ. ಮೀನ್ಸ್ ಚೆನ್ನಾಗಿ ಓದ್ತಾ ಇರ್ತಾರಲ್ಲ ಅಂತವ್ರಿಗೆ ಅಮೌಂಟ್ ಇಲ್ಲ ಅವ್ರ ಕೈಯಲ್ಲಿ ಅಂತ ಅಂದ್ರೆ ಅಂಥವ್ರು ಬಂದ್ಬಿಟ್ಟು ಈ ಯೋಜನೆಯ ಮೂಲಕ ಕೆಲವೊಂದಷ್ಟು ಹಣ ಸಹಾಯ ಮೀನ್ಸ್ scholarship ಅನ್ನ ಪಡ್ಕೋಬಹುದು ಅಂತ ತಿಳಿಸ್ತಾ ಇದ್ದಾರೆ. ಹಾಗೆ ಬಡತನದಿಂದ ಯಾವುದೇ ವಿದ್ಯಾರ್ಥಿಗಳು ಶಿಕ್ಷಣವನ್ನು ತೊರೆಯುವಂತೆ ವಿದ್ಯಾರ್ಥಿಗಳನ್ನ ಉನ್ನತ ಶಿಕ್ಷಣಕ್ಕೆ ಪ್ರೇರೇಪಿಸುವ ಮುಖ್ಯ ಉದ್ದೇಶದಿಂದ ಈ ಯೋಜನೆಯನ್ನ ಪ್ರಾರಂಭಿಸಲಾಗಿದೆ. ಹಾಗೆ ಈ ಯೋಜನೆಯು ಬಡವರ್ಗದ ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಹಣ ಸಹಾಯವನ್ನ ನೀಡುತ್ತೆ ಅಂತ ತಿಳಿಸ್ತಾ ಇದ್ದಾರೆ. ಅವರ ಭವಿಷ್ಯವನ್ನ ಉಜ್ವಲವನ್ನಾಗಿಸುವ ನಿಟ್ಟಿನಲ್ಲಿ ಬಂದ್ಬಿಟ್ಟು ಈ ಯೋಜನೆಯನ್ನ ಪ್ರಾರಂಭ ಮಾಡಿದ್ದಾರೆ ಸರ್ಕಾರದವರು ಅಂತ ತಿಳಿಸ್ತಾ ಇದ್ದಾರೆ. ಹಾಗಿದ್ರೆ ಈ ಕಲ್ಯಾಣ ವಿದ್ಯಾರ್ಥಿ ಯೋಜನೆ ಮೀನ್ಸ್ ವಿದ್ಯಾರ್ಥಿ ವೇತನ ಯೋಜನೆಯ ಪ್ರಯೋಜನ ಏನಪ್ಪಾ ಅಂತ ಅಂದ್ರೆ, ಈ ಕಲ್ಯಾಣ scholarship ಯೋಜನೆಯನ್ನು ಆರ್ಥಿಕವಾಗಿ ದುರ್ಬಲ ವರ್ಗದ ವಿದ್ಯಾರ್ಥಿಗಳಿಗೆ ಪ್ರಾರಂಭಿಸಲಾಗಿದೆ. ಇದರಿಂದ ಮಕ್ಕಳು ತಮ್ಮ ಮುಂದಿನ ಶಿಕ್ಷಣವನ್ನ ಸುಲಭವಾಗಿ ಪೂರ್ಣಗೊಳಿಸಬಹುದು ಅಂತ ಏನೇ ತಿಳಿಸ್ತಾ ಇದ್ದಾರೆ. ಸೊ ಅದಾದ್ಮೇಲೆ ಈ ಯೋಜನೆಯ ಅಡಿಯಲ್ಲಿ ಫಲಾನುಭವಿ ವಿದ್ಯಾರ್ಥಿಗಳಿಗೆ ಹತ್ತೊಂಬತ್ತು ಸಾವಿರದಿಂದ ರು ತೊಂಬತ್ತು ಸಾವಿರದವರೆಗಿನ ವಿದ್ಯಾರ್ಥಿ ವೇತನವನ್ನ ನೀಡಲಾಗುತ್ತೆ. ಮತ್ತೆ ಈ ಮೊತ್ತವನ್ನು ಫಲಾನುಭವಿಗಳ ಬ್ಯಾಂಕ್ ಖಾತೆಗೆ ನೇರವಾಗಿ ವರ್ಗಾಯಿಸುತ್ತೆ. ಮೀನ್ಸ್ ಹತ್ತೊಂಬತ್ತು ಸಾವಿರದಿಂದ ತೊಂಬತ್ತು ಸಾವಿರದವರೆಗೆ ವಿದ್ಯಾರ್ಥಿ ವೇತನವನ್ನ ಸರ್ಕಾರದಿಂದ ಪಡ್ಕೋಬೇಕು ಅಂತಾನೆ ನಿಮ್ಮ ನೇರವಾಗಿ ಬ್ಯಾಂಕ್ ಖಾತೆಗೇನೆ ಬರುತ್ತೆ ಅಂತ ತಿಳಿಸಿದ್ದಾರೆ. ಹಾಗಿದ್ರೆ ಈ ಯೋಜನೆಯಡಿ ವಿದ್ಯಾರ್ಥಿ ವೇತನದ ಪ್ರಯೋಜನವನ್ನು ಪಡೆಯುವ ಮೂಲಕ ಎಲ್ಲ ವಿದ್ಯಾರ್ಥಿಗಳು ತಮ್ಮ ಮುಂದಿನ ಅಧ್ಯಾಯವನ್ನ ಪೂರ್ಣಗೊಳಿಸಲು ಸಾಧ್ಯವಾಗುತ್ತೆ. ಮೀನ್ಸ್ ಎಲ್ಲ ವಿದ್ಯಾರ್ಥಿಗಳು ತಮ್ಮ ಕನಸನ್ನ ನನಸು ಮಾಡಿಸ್ಕೋಬಹುದು. ಅಂದ್ರೆ ಮುಂದಿನ ಎಜುಕೇಶನ್ಗೋಸ್ಕರ ಇದು ತುಂಬಾನೇ ಯೂಸ್ ಆಗುತ್ತೆ ಅಂತ ತಿಳಿಸ್ತಾ ಇದ್ದಾರೆ. ಹಾಗೆ ಈ ಯೋಜನೆಯಡಿ ಆನ್ಲೈನ್ ಅಲ್ಲಿ ಅರ್ಜಿ ಸಲ್ಲಿಸುವ ಸೌಲಭ್ಯವನ್ನ ಸರ್ಕಾರ ಒದಗಿಸಿದೆ. ನೀವು ಆನ್ಲೈನ್ ಅಲ್ಲೇನೆ ನೀವು ಅರ್ಜಿಯನ್ನ ಸಲ್ಲಿಸಬಹುದು ಈ ಯೋಜನೆಗೆ ಅಂತ ತಿಳಿಸ್ತಾ ಇದ್ದಾರೆ. ಹಾಗೆ ಈ ಕಲ್ಯಾಣ ವಿದ್ಯಾರ್ಥಿ ವೇತನಕ್ಕೆ ವಿದ್ಯಾರ್ಥಿ ವೇತನದ ಯೋಜನೆಗೆ ಯಾರೆಲ್ಲ ಅರ್ಹರಪ್ಪ ಅಂತ ಅಂದ್ರೆ ರಾಜ್ಯದ ಖಾಯಂ ನಿವಾಸಿಗಳು ಮಾತ್ರ ಈ ಕಲ್ಯಾಣ್ ವಿದ್ಯಾರ್ಥಿ ವೇ ವಿದ್ಯಾರ್ಥಿ ವೇತನ ಯೋಜನೆ ಪಡೆಯ ವಿದ್ಯಾರ್ಥಿ ವೇತನದ ಯೋಜನೆಯ ಪ್ರಯೋಜನವನ್ನ ಪಡೆಯಬಹುದು. ಅಂದ್ರೆ ರಾಜ್ಯದಲ್ಲಿ ಖಾಯಂ ನಿವಾಸಿಯಾಗಿರ್ಬೇಕು. ಹಾಗೆ ಈ ಯೋಜನೆಯಲ್ಲಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಮತ್ತೆ ಒ ಬಿ ಸಿ ವರ್ಗದ ವಿದ್ಯಾರ್ಥಿಗಳಿಗೆ ಮಾತ್ರ ಪ್ರಯೋಜನಗಳನ್ನ ಒದಗಿಸಲಾಗುತ್ತೆ. ಮೀನ್ಸ್ ಇಂತಿಂತ ಕ್ಯಾಸ್ಟ್ ಅಂತ ಇದೆ, ಸೊ ಅಂತವ್ರಿಗೆ ಮಾತ್ರ ಇದೊಂದು ಪ್ರಯೋಜನ ಸಿಗ್ತಾ ಇದೆ ಅಂತ ತಿಳಿಸ್ತಾ ಇದ್ದಾರೆ. ಹಾಗೆ ಆ ಅರ್ಜಿದಾರರ ಕುಟುಂಬದ ವಾರ್ಷಿಕ ಆದಾಯ ಎರಡೂವರೆ ಲಕ್ಷಕ್ಕಿಂತ ಹೆಚ್ಚಿದರೆ ಆ ಕುಟುಂಬ ಯೋಜನೆಗೆ ಅರ್ಹರಲ್ಲ. ಎರಡೂವರೆ ಲಕ್ಷ ಮೇಲಿದ್ರೆ ಅರ್ಹ. ಹಾಗೆ ಬಂದ್ಬಿಟ್ಟು ವಿದ್ಯಾರ್ಥಿ ವೇತನದ ಮೊತ್ತವನ್ನ ಫಲಾನುಭವಿಗಳ ಬ್ಯಾಂಕ್ ಖಾತೆಗೆ ಮಾತ್ರ ವರ್ಗಾಯಿಸುವುದರಿಂದ ಅರ್ಜಿದಾರರು ತಮ್ಮ ಸ್ವಂತ ಬ್ಯಾಂಕ್ ಖಾತೆಯನ್ನು ಹೊಂದಿರಬೇಕು. ಮೀನ್ಸ್ ನೀವು ಓನ್ ಬ್ಯಾಂಕ್ ಅಕೌಂಟ್ ನ ಹೊಂದಿದ್ರೆ ಮಾತ್ರ ಅಂತವರು ಈ ಯೋಜನೆಗೆ ಅರ್ಹರು ಅಂತ ತಿಳಿಸ್ತಾ ಇದ್ದಾರೆ. ಹಾಗೆ ಅಭ್ಯರ್ಥಿಯು ಬಂದ್ಬಿಟ್ಟು ಇತರ scholarship ಯೋಜನೆಯ ಲಾಭವನ್ನ ಪಡೆಯುತ್ತಿದ್ದರೆ ಅಂತವರು ಈ ಯೋಜನೆಗೆ ಅರ್ಹರಲ್ಲ. ಮೀನ್ಸ್ ಬೇರೆ ಯಾವ್ದಾದ್ರು scholarship ತಗೊಂತ ಇದ್ರೆ ಅಂತವರು ಈ ಯೋಜನೆಗೆ ಅರ್ಹರಲ್ಲ ಅಂತ ತಿಳಿಸ್ತಾ ಇದ್ದಾರೆ. ಹಾಗೆ ಸಾಮಾನ್ಯ ಪದವಿ ಅಥವಾ ಹೊರಗಿನ ರಾಜ್ಯ ವಿಶ್ವವಿದ್ಯಾಲಯಗಳು ಮತ್ತು ಸಂಸ್ಥೆಗಳಲ್ಲಿ ಯಾವುದೇ ಇತರ ಡಿಪ್ಲೊಮೊ ಕೋರ್ಸ್ ಮಾಡುತ್ತಿದ್ರೆ ಅವರು ಈ ವಿದ್ಯಾರ್ಥಿ ವೇತನವನ್ನ ಪಡೆಯೋದಿಲ್ಲ. ಮೀನ್ಸ್ ಈ ಪದವಿ ಅಂದ್ರೆ ಡಿಗ್ರಿ, ಡಿಪ್ಲೊಮೊ ಹಾಗೆ ಹೊರಗಿನ ರಾಜ್ಯದ ವಿಶ್ವವಿದ್ಯಾಲಯಗಳು ಇಂಥದ್ರಲ್ಲಿ ನೀವೇನೋ ಸ್ಟಡಿ ಮಾಡ್ತಾ ಇದ್ರೆ ಅಂಥವ್ರು ಈ ಯೋಜನೆಗೆ ಅರ್ಹರಲ್ಲ ಅಂತ ತಿಳಿಸ್ತಾ ಇದ್ದಾರೆ. ಹಾಗಿದ್ರೆ ಈ ಯೋಜನೆಗೆ ಅರ್ಜಿ ಸಲ್ಲಿಸಲು ಆ ಏನೆಲ್ಲ ದಾಖಲೆಗಳು ಬೇಕಪ್ಪ ಅಂತ ಅಂದ್ರೆ ಆಧಾರ್ ಕಾರ್ಡು ಆಧಾರ್ ಕಾರ್ಡ್ ಇರಲೇಬೇಕು. ಹಾಗೆ ವಿಳಾಸ ಪುರಾವೆ, ಅಡ್ರೆಸ್ ಅಡ್ರೆಸ್ ಪ್ರೂಫ್ ಇರಬೇಕು. ಹಾಗೆ ಪ್ರಮಾಣ ಪತ್ರ ಇರಬೇಕು. ಅಂದ್ರೆ ಅವರ ಹೆಸರಲ್ಲಿ ಒಂದು ಪ್ರಮಾಣ ಪತ್ರ ಅಂತ ಇರುತ್ತೆ, ಸೊ ಅಂಥದ್ದು ಇರಬೇಕು. ವಯಸ್ಸಿನ ಪ್ರಮಾಣ ಪತ್ರ ಮೀನ್ಸ್ ಏಜ್ ಸರ್ಟಿಫಿಕೇಟ್, ಹತ್ತನೇ ಅಂಕಪಟ್ಟಿ means S S L C marks card, ಹಾಗೆ ಮೊಬೈಲ್ ನಂಬರ್, ಪಾಸ್ಪೋರ್ಟ್ ಗಾತ್ರದ ಫೋಟೋ, ಪಾಸ್ಪೋರ್ಟ್ ಸೈಜ್ ಫೋಟೋ ಇರಬೇಕು. ಹಾಗೆ ಬ್ಯಾಂಕ್ ಪಾಸ್ಬುಕ್ ಬ್ಯಾಂಕ್ ಪಾಸ್ಬುಕ್ ಅವ್ರ ಹೆಸರಲ್ಲೇ ಇರಬೇಕು. ಹಾಗೆ ಅದ್ರ ಮೇಲೆ ಒಂದು ಸಹಿ ಇರಬೇಕು, ಜಾತಿ ಪ್ರಮಾಣ ಪತ್ರ. ಸೊ ಇದಿಷ್ಟೇ ಇದ್ರೆ ನೀವು ಅರ್ಜಿಯನ್ನ ಸಲ್ಲಿಸ್ಬೋದು ಅಂತ ತಿಳಿಸ್ತಾ ಇದ್ದಾರೆ. ಹಾಗೆ ಈ ಕಲ್ಯಾಣ ವಿದ್ಯಾರ್ಥಿ ವೇತನ ಯೋಜನೆಗೆ ಆನ್ಲೈನ್ ಅಲ್ಲಿ ಅರ್ಜಿ ಹೇಗಪ್ಪ ಸಲ್ಲಿಸೋದು ಅಂತ ಅಂದ್ರೆ ಫಸ್ಟ್ ಆಫ್ ಆಲ್ ಬಂದ್ಬಿಟ್ಟು ಫಸ್ಟ್ ಬಂದ್ಬಿಟ್ಟು ನೀವು ಅಭ್ಯರ್ಥಿಯು ಇ ಕಲ್ಯಾಣ್ scholarship ಯೋಜನೆಯ ಅಧಿಕೃತ ವೆಬ್ಸೈಟ್ಗೆ ಭೇಟಿ ನೀಡಬೇಕು. ಮೀನ್ಸ್ ಗೂಗಲ್ ಅಲ್ಲಿ ಸರ್ಚ್ ಮಾಡಿ ಇ ಕಲ್ಯಾಣ್ ಯೋಜನೆ ಪ್ರಾಜೆಕ್ಟ್ ಅಂತ ಸರ್ಚ್ ಮಾಡಿದ್ರೆ ಅದರಲ್ಲಿ ಬರುತ್ತೆ. ಅದರಲ್ಲಿ ಬಂದ್ಬಿಟ್ಟು ಫಸ್ಟ್ ಪೇಜ್ ಅಲ್ಲಿ ಅಂದ್ರೆ ಮುಖಪುಟದಲ್ಲಿ ಬಂದ್ಬಿಟ್ಟು ನೀವು ವಿದ್ಯಾರ್ಥಿ ವೇತನ ನೋಂದಣಿ ಆಯ್ಕೆಯನ್ನ ಕ್ಲಿಕ್ ಮಾಡಬೇಕಾಗತ್ತೆ. ಅಲ್ಲಿ ವಿದ್ಯಾರ್ಥಿ ವೇತನ ಅಂತಾನೆ ಇರುತ್ತೆ, scholarship ಅಂತ. ಅದನ್ನ ಕ್ಲಿಕ್ ಮಾಡಿದ್ರೆ ನಂತರ ಯೋಜನೆಯ ನೋಂದಣಿ ನಮೂದೆಯು ನಮೂನೆಯು ನಿಮ್ಮ ಮುಂದೆ ಬರುತ್ತೆ. ಅಂದ್ರೆ ಅದರಲ್ಲಿ ಬಂದ್ಬಿಟ್ಟು ಎಲ್ಲಾ ಮಾಹಿತಿಗಳನ್ನ ನೀವು ಒಂದ್ಸಲ ಓದ್ಕೋಬೇಕಾಗತ್ತೆ. ಓದ್ಕೊಂಡಾದ್ಮೇಲೆ ಅದನ್ನ ಸರಿಯಾಗಿ ನೀವು ಎಂಟ್ರಿ ಮಾಡ್ಬೇಕಾಗತ್ತೆ, ಮೀನ್ಸ್ ಅಪ್ಲೋಡ್ ಮಾಡ್ಬೇಕಾಗತ್ತೆ. ಅದರಲ್ಲಿ ಏಜು, ಅಡ್ರೆಸ್ಸು, ಹಾಗೆ ಡಾಕ್ಯುಮೆಂಟ್ಸ್ ಏನೆಲ್ಲ ಕೇಳಿದ್ದಾರೆ ಅದನ್ನೆಲ್ಲ ಅಪ್ಲೋಡ್ ಮಾಡ್ಬೇಕಾಗತ್ತೆ. ಇದನ್ನ ಮಾಡಿದ ನಂತರ ನೀವು ಎಲ್ಲ ಎಲ್ಲ ರೀತಿ ಮತ್ತೆ ಇನ್ನೊಂದ್ಸಲ ಚೆಕ್ ಮಾಡಿಕೊಂಡು ಈ ಕಲ್ಯಾಣ್ ವಿದ್ಯಾರ್ಥಿ ವೇತನ ಯೋಜನೆ ಅಡಿಯಲ್ಲಿ ಅಲ್ಲಿ ಬಂದ್ಬಿಟ್ಟು ಸಬ್ಮಿಟ್ ಬಟನ್ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನೀವು ಅರ್ಜಿಯನ್ನ ಸಲ್ಲಿಸ್ಬೋದು ಅಂತ ತಿಳಿಸ್ತಾ ಇದ್ದಾರೆ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಕಲ್ಯಾಣ್ ಯೋಜನೆಯ ಮೂಲಕ ನೀವು ಹತ್ತೊಂಬತ್ತು ಸಾವಿರದಿಂದ ತೊಂಬತ್ತು ಸಾವಿರದವರೆಗೆ ವಿದ್ಯಾರ್ಥಿ ವೇತನ ಪಡೆದು ನಿಮ್ಮ ಎಜುಕೇಶನ್ಗೆ ಅನುಕೂಲ ಆಗಲಿ ಅಂತ ಸರ್ಕಾರದವರು ತಿಳಿಸ್ತಾ ಇದ್ದಾರೆ. ಫ್ರೆಂಡ್ಸ್, I hope ನಿಮ್ಗೆ ಈ ಮಾಹಿತಿ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ ನನ್ನ ಚಾನಲ್ನ. Thanks for watching. Bye bye.
Bye bye.